ಮಾಡ್ಬಾರ್ದ್ರಿ ಅಪ್ಪ, ಈ ಪ್ರೀತಿ ಮಾಡ್ಬಾರ್ದು. ಮಾಡಿದ್ರ ಜನ್ಮ ಕೊಟ್ಟವ್ರಿಗೆ ಮಾತ್ರ ಹೆದರ್ಬಾರ್ದು ನೋಡ್ರಿ. ಅಲ್ಲ ನಂಬೋ ಮಾತ ನೋಡ್ರಪ್ಪ, ಈ ಪ್ರಪಂಚದಾಗ ಒಬ್ರಿಗೊಬ್ರು ಶತ್ರುಗಳಿರ್ತಾರಂತ ಸುಳ್ಳಲ್ರಿ. ಕಳ್ರಿಗ ಬೀದಿ ನಾಯಿ ಶತ್ರು ಅಂತ, ಭಿಕ್ಷುಕರಿಗ ಏನು ಭಿಕ್ಷುಕರಿಗ ಬೀದಿ ನಾಯಿ ಶತ್ರು ಅಂತ, ಇಸ್ಪೀಟ್ ಮಟ್ಕ ಆಡೋರಿಗ ಖಾಕಿ ಡ್ರೆಸ್ನವ್ರ ಶತ್ರು ಅಂತ, ಅಧಿಕಾರಿಗಳಿಗ ರಾಜಕಾರಣಿಗಳ ಶತ್ರು ಅಂತ. ಹಂಗಾಗಿ ಈ ಯುವಕರಿದಾರಲ್ಲ ಅವ್ರಿಗ ಪಬ್ಜಿ ಗೇಮ್ ಶತ್ರು ಅಂತ. ಹಂಗ ಹಂಗ ನನಗ ನನ್ನ ಜನ್ಮದಾತನ ಶತ್ರು. ಯಪ್ಪ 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 ಯಪ್ಪ. ಅಲ್ಲ ಹಿಂಗಾದ್ರ ಹಿಂಗಾದ್ರ ನನ್ ಗತಿ ಅಲ್ಲ. ನಾನು ಪ್ರೀತಿಸಿದ ಹುಡುಗಿ ಜೊತೆ ಮದ್ವೆ ಆಗ್ತೀನೋ ಯಪ್ಪ, ಗ್ರೀನ್ ಸಿಗ್ನಲ್ ಕೊಡೋ ಅಂದ್ರ ಮಗ ಅವನವನ ಬರೀ ರೆಡ್ ಸಿಗ್ನಲ್ ಕೊಡಕ್ ಹತ್ಯಾನ. ಹಿಂಗಾದ್ರ ಹಿಂಗಾದ್ರ ನನ್ ಗತಿ ಹೆಂಗ ಅಂತೀನ.
ಪಪ್ಪಿದೆ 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 ಬಾರೋಲ ಬಾರೋಲ, ಪಪ್ಪಿದೆ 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 ಬಾರೋಲ ಬಾರೋಲ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ಬಂದೆಯಾ ನನ್ನ ಪ್ರಿಯತಮೆ, ಬಾ ಬಾ. ಅಲ್ಲ ನಾಲ್ಕು ದಿನ ನಾಲ್ಕೇ ನಾಲ್ಕು ದಿನ ನಿನ್ನ ಭೇಟಿ ಆಗಿಲ್ಲ ಅಂದಿದ್ದಕ್ಕ ಅವನವನ ಈ ನನ್ನ ಜೀವನ ಹೆಂಗಾಗೈತ್ ನೋಡು. ಅಲ್ಲ ಎಲ್ಲ ಹಾಳಾಗುತ್ತೆ ನಿನ್ ಪಾರಿವಾಳ.
ಗೋಪಿ, ನನಗೆ ನಿನ್ನ ಭೇಟಿ ಆಗ್ಬೇಕಂತ ಬಹಳ ಆಸೆ ಆಯ್ತು. ಆದ್ರೆ ನಮ್ಮ ಅಪ್ಪ ದಣ್ಲ ಎಲ್ಲಿ ನಿನ್ನ ಭೇಟಿ ಆಗ್ತೀನ ಅಂತ ನನ್ನ ಮನೆಯಲ್ಲಿ ಕೂಡ ಹಾಕಿಬಿಟ್ಟಿದ್ದ. ಅದಕ್ಕ ಅವ ಕೆಳಗಿನ ಓಣಿಗೆ ಹೋದಿದ್ದ. ಅದಕ್ಕ ನಿನ್ನ ಭೇಟಿ ಆಗ್ಬೇಕಂತ ಹಾರ್ಕೊಂಡ್ ಬಂದ್ಬಿಟ್ಟಿದ್ ನೋಡ ಗೋಪಿ.
ಅವನ್ಗೆ ಮನೆ ಹಳೇ ಬಿದ್ದು ಹೋಗು. ಅಲ್ಲ ನೋಡ್ರಾದ, ಒಂದ್ ಕಾಲದಾಗ ನಮ್ಮಪ್ಪ ನಿಮ್ಮಪ್ಪ ಚಡ್ಡಿ ದೋಸ್ತರಾಗಿದ್ದಾಗ ನಮ್ಮಪ್ಪ ನೀನೇ ನನ್ ಸೊಸೆ ಅಂತ ಹೇಳಿ ಅವನವನ ಎಷ್ಟು ಮುದ್ ಮಾಡ್ತಿದ್ನ ನಿಂಗ.
ಮತ್ತ ನಮ್ಮ ಅಪ್ಪನಲ್ಲ ನೀನೇ ನನ್ನ ಹಳೆ ಅಂತ ಎಷ್ಟೊಂದು ಆಡ್ಕೋತಿದ್ದಲ್ಲ ಗೋಪಿ.
ಅವನವನ ಯಾವಾಗ ಈ ಮಂಡಲ್ ಪಂಚಾಯತ್ ಚುನಾವಣೆಗೆ ನಿಂತ ಇಬ್ರು ಡಿಪಾಸಿಟ್ ಕಳ್ಕೊಂಡ್ರು ನೋಡು, ಆವತ್ತಿಂದ ಇಬ್ರು ಶತ್ರುಗಳಾಗಿ ನಮ್ ಪ್ರೀತಿಗೆ ಅಡ್ಡ ಬರಾಕತ್ತಾರ.
ಹ ಹೌದಾ?
ಅಲ್ಲ ಚಿಕ್ಕವರಿದ್ದಾಗಿಂದ ಚಿಕ್ಕವರಿದ್ದಾಗಿಂದ ಪ್ರೀತಿ ಮಾಡ್ತಿದ್ ನಮ್ಗ ಈ ಇಬ್ರು ಮುದುಕಿಯರ್ ಮುದುಕರು ಮದ್ವೆ ಆಗಕ್ ಒಪ್ಪಿಗೆ ಕೊಟ್ಟಿಲ್ಲ ಅಂದ್ರ ಏನ್ ಮಾಡೋದು?
ಅದಕ್ಕೆ ಟಿಕ್ ಟ್ವೆಂಟಿ ಇಬ್ರು ಕುಡುದ ಹಾಯಾಗಿ ತಬ್ಕೊಂಡ ಕಣ್ಣು ಮುಚ್ಕೊಂಡ್ರ ನಾವು ನಮ್ಮಿಬ್ಬರಿಗೂ ಮದುವೆ ಮಾಡಿಲ್ಲ ಅಂತ ಪೇಪರ್ದೊಳಗ ಬರ್ತತ್ಲ, ಆವಾಗ ಗೊತ್ತಾಕತ್ ನೋಡ, ಕಣ್ಣು ಮುಚ್ಕೊಂಡ ಪೇಪರ್ದೊಳಗ್ ನೋಡ್ಕೊತ ಕುಂದ್ರದ.
ಹೇಳ್ತಿಲ್ಲ, ಒಂದ್ ಕೊಟ್ಟೆ ಹೇಳ್ರಿ ಏನಲ್ಲ.
ಯಾಕೆ?
ಯಾಕೆ ಹೇಳ್ತೆ?
ಆ?
ನಾವು ಸತ್ಯ ನಮ್ಗೆ ಫೋಟೋ ಪೇಪರ್ ಎಲ್ಲ ನೋಡಾ ಸಿಗ್ತೀರೇನೆ?
ಹ್ಮ್ ಮತ್ತ ಇನ್ನೊಂದ ದಾರಿ ಇದೆ.
ಯಾವ್ದಾಲಿ?
ಮತ್ತ ನಾವಿಬ್ರು ಕೂಡಿ ಓಡ್ ಹೋಗೋಣ.
ನಿಮ್ಮ ಅಪ್ಪನ ತಂದ ಓಡ್ ಹೋಗೋದು ಹೇಳಿಗೆ ಕೆಲ್ಸ ಅಲ್ಲ, ಹೇಳಿಗೆ ಕೆಲ್ಸ. ಚಿಕ್ಕವರಿದ್ದಾಗ ಪ್ರೀತಿಸಿದ್ ನಾವಿಬ್ರು ಆ ಮುದುಕರು ಇಬ್ರು ನಾವ್ ಒಂದ್ ಮಾಡ್ಸಿ ಅವ್ರ ಕೈಯಿಂದಲ್ಲ ಅಕ್ಕಿ ಕಾಳು ಹಾಕ್ಸ್ಕೊಳ್ಳೋಣ ಅಂತ. ಹೆಂಗಾಯ್ತು ನನ್ನ ಐಡಿಯಾ?
ನೀನ್ ಆಡೇ ಹೇಳೋ ಫಿಫ್ಟಿ ಪರ್ಸೆಂಟ್ ಓಕೆ ಐತಿ, ಆದ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ನನಗೆ ಯಾಕೋ ಡೌಟ್ ಆಗಕತ್ತೈತಿ.
ಅವನವನ ಡೌಟ್ ಇಲ್ಲ ಸೌಟ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ನನ್ನ ಪ್ರೀತಿ ಎಲ್ಲ ಇಲ್ಲ.
ಹಿಂಗಂತ್ಯಾ? ಈ ಮಜ್ನು I love you ಬಾರ ಡಾರ್ಲಿಂಗ್.
ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಚೆನ್ನಿ ಬಿದಿಗೆ ಹಿಡ್ಕೊಂಡು, ನೀ ನೀರಿಗೆ ಬಾರೆ ಚೆನ್ನಿ ಬಿದಿಗೆ ಹಿಡ್ಕೊಂಡು, ನಾನೋಡಕ್ ಬರ್ತೀನಿ ನಿನ್ನ, ನಾನೋಡಕ್ ಬರ್ತೀನಿ ನಿನ್ನ ಅಥವಾ ಒಡ್ಕೊಂಡು.
ಊರಿಗೆ ಬಾರೋ ಚಂದ ನದಿ ಉಟ್ಕೊಂಡು, ಈ ಊರಿಗೆ ಬಾರೋ ಚಂದ ನದಿ ಉಟ್ಕೊಂಡು.
ಬಿಡಿ ಸಿಗರೇಟ್ ಸೇದೋನಲ್ಲ, ಬಹಳ ಒಳ್ಳೆಯವನು ಚೆನ್ನಿ, ಬಹಳ ಒಳ್ಳೆಯವನು. ಬೇರೆ ಹುಡುಗಿ ನೋಡೋನಲ್ಲ, ಶ್ರೀರಾಮನಂತವನು ಚೆನ್ನಿ, ಶ್ರೀರಾಮನಂತವನು.
ಬ್ರಾಂಡಿ ಕುಡಿದು ಬಂದ್ರೆ ನಿಂಗ ಬೈಯಲ್ಲ ನೋಡು, ಚಿನ್ನ ಬೈಯಲ್ಲ ನೋಡು. ತಿಂಗಳ ತಿಂಗಳ ಸಂಬಳ ಕೈಗೆ ಕೊಟ್ರೆ ಸಾಕು ನೀನು, ನನ್ನ ಕೊಟ್ರೆ ಸಾಕು ನೀನು.
ನಿನ್ನ ಮನೆ ಕಾಯುವ ಹೋಗ, ನಿನ್ನ ಮನೆ ಕಾಯುವ ಹೋಗ, ಏನೇ ಹಿಂಗಂತಿ.
ನೀ ನೀರಿಗೆ ಬಾರೆ ಚೆನ್ನಿ ಬಿದಿಗೆ ಹಿಡ್ಕೊಂಡು, ನೀ ನೀರಿಗೆ ಬಾರೆ ಚೆನ್ನಿ ಬಿದಿಗೆ ಹಿಡ್ಕೊಂಡು. ಹುಟ್ಟಿದ್ದೇವ್ರು ಹುಲ್ಲಲ್ಲೊಂದು ಮೇಸಲ್ಲ ಚೆನ್ನಿ, ಹುಲ್ಲ ಮೇಸಲ್ಲ ಚೆನ್ನಿ, ಅವನಿದ್ದಂಗೆ ನಮ್ಮ ಸಂಸಾರ ನಡಿತೈತಿ ಚೆನ್ನಿ, ಹೆಂಗೋ ನಡಿತೈತಿ ಚೆನ್ನಿ.
ನಿನ್ನ ಮ್ಯಾಲೆ ನನಗೆ ನಂಬಿಕೆ ಇಲ್ಲ, ನಿನ್ನೆ ನಂಬಿಕೆ ನಿನ್ನ ನೋಡು ಕೂಡಲೇ ಕೈಗೆ ಕೊಟ್ಟೆ ಕೈಗೆ ಕೊಟ್ಟೆ.
ನಿನ್ನ ಸವಾಸನೆ ಬ್ಯಾಡ, ನಿನ್ನ ಸವಾಸನೆ ಬ್ಯಾಡ, ಊರ್ ಬಿಟ್ಟು ಹೋಯ್ತೀನಿ. ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಚೆನ್ನಿ ಬಿದಿಗೆ ಹಿಡ್ಕೊಂಡು, ನೀ ನೀರಿಗೆ ಬಾರೆ ಚೆನ್ನಿ ಬಿದಿಗೆ ಹಿಡ್ಕೊಂಡು, ನೀ ನೀರಿಗೆ ಬಾರೆ ಚೆನ್ನಿ ಬಿದಿಗೆ ಹಿಡ್ಕೊಂಡು.
ಯಪ್ಪ, ನನ್ನ ಕೊಡುವೈರಿ ದುಂಡಪ್ಪನ ಮಗ ಕೈ ಹಿಡಿದು ಕುಣಿದಿಯಲ್ಲೇ ನಿನ್ನ.
ಏ ಮಗಳ ರಾಧಾ, ನಿಂದು ಅದೆಷ್ಟು ಸಲ ಹೇಳಿ ನಾನು, ಎಷ್ಟು ಸಲ ಹೇಳಿ ನಾನು, ಈ ನನ್ನ ವೈರಿಯ ಮಗನ ಸವಾಸ ಮಾಡಬೇಡ ಮಾಡಬೇಡ ಮಾಡಬೇಡ. ನೀ ಎಲ್ಲಿ ಕೇಳಿ ನನ್ನ ಮಾತು?
ಈಗ ನೋಡ್ರಿ ರಾಮ ರಾವಣರ ಕಾಳಗ.
ಏ ಭೀಮಪ್ಪ ನಾಯಕ, ನಿನ್ ಮಗನನ್ನು ಹತ್ತು ಬಸ್ನಾಗಿದ್ರೆ ದರಿದ್ರ ಬಿಗ್ನಾಸ್ ಅಂತವನೆ.
ಗುಂಡಪ್ಪ ನಾಯಕ, ಭೀಮಾಪುರದ ಭೀಮಪ್ಪ ನಾಯಕನಿಗೆ ದರಿದ್ರ ವಿಘ್ನ ಶಾಂತಿಯಲ್ಲೇ ನಿನ್ನ ಅಪ್ಪನ. ನಿನ್ನ ನಿನ್ನ ಒಂದ್ ಕೈ ನೋಡೇ
ಏ ಯಪ್ಪ, ಸುಮ್ಮನೆ ಯಾಕೆ ಜಗಳ ಕಾಯ್ತಿ?
ಏನ ಅಲೋ ಮಗಳ, ಈ ಊರಾಗ ಇವನಿಗೆ ಏನ್ ಕಿಮ್ಮತ್ತೈತಿ, ಈ ಊರಾಗ ಇವನಿಗೆ ಏನ್ ಕಿಮ್ಮತ್ತೈತಿ ಅಂತ ಮೊನ್ನೆ ಪಂಚಾಯತಿ ಇಲೆಕ್ಷನ್ ದಾಗ ನನ್ ವಿರುದ್ಧ ಇಲೆಕ್ಷನ್ ನಿಂತು ಡಿಪಾಸಿಟ್ ಸಹಿತ ಕಳ್ಕೊಂಡವನೆ. ಮತ್ತ ದಿಮಾಕದ ಮಗಳ ಬಂದವನೆ. ಆ
ಮಾತಾಡ್ಬೇಕಲೇ ನಿನ್ನ. ನಾನು ಈ ಪಂಚಾಯತಿ ಇಲೆಕ್ಷನ್ ಸೋಲ್ಲಿಕ್ಕ ನೀನೇ ಕಾರಣ ಅಲ್ವೇನಾ? ನನಗೋ ದರಿದ್ರ ವಿಘ್ನಾಶ ಅಂತ ಎಲ್ಲ ಈ ಊರಾಗ ಕಿಮ್ಮತ್ತಿಲ್ಲ ಅಂತ ಎಲ್ಲ. ನಾನು ಈ ಊರಾಗ ಬರೀ ಹಂಗೆ ನಡ್ಕೊಂತ ಹೋದ್ರೆ ಸಾಕು, ಈ ಮಂದಿ ಎಲ್ಲ ಬರೀ ಕೈಯಾಗ ಹಿಡ್ಕೊಂಡ್ ನಿಲ್ತಾರೆ.
ಚಪ್ಪಲಿ ನಮ್ಮ ಅಪ್ಪ ಮಾಡು ಹಲ್ಕ ಕೆಲ್ಸಕ್ಕ.
ಮುಚ್ಚಲೆ ನಿನ್ ಬಾಯಿನ. ಚಪ್ಪಲಿ ನಾಲ್ಗಾದ್ರೆ ಈ ಗುಂಡಪ್ಪ ನಾಯಕನಿಗೆ ಹಿಡ್ಕೊಂಡ್ ನಿಲ್ತಾರ. ನನಗ ಬರೀ ಹೂವಿನಾರ ಹಿಡ್ಕೊಂಡ್ ನಿಲ್ತಾರ ಕಣ್ಣ ಮಗನ, ಹೂವಿನಾರ ಹಿಡ್ಕೊಂಡ್ ನಿಲ್ತಾರ.
ಹೂವಿನ ಹಾರ ಹಿಡ್ಕೊಂಡಿರ್ತಾರಂತ, ಹೂವಿನ ಹಾರ. ಆ ನಂಗ ಹಂಗಲ್ಲ, ನಾನ್ ಹಂಗ ಈ ಊರಾಗ ಒಂದೊಂದ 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 ಹೆಜ್ಜೆ ಹೋದ್ನಿ ಅಂದ್ರೆ ಸಾಕು, ಓಣ್ಯಾಗಿನೆಲ್ಲ ಮುತ್ತೈದೆಯರು ಕೈಯಾಗಿ ಹಿಡ್ಕೊಂಡ ನಿಂತಿರ್ತಾರ.
ಕಸುಬರಿಗೆ ನಮ್ಮ ಅಪ್ಪ ಬರೀ ಕಿತಾಪತಿ ಕೆಲಸನ ಮಾಡ್ತಾನ.
ಏ ನಿಮ್ಮ ಅವ್ರು ಮನ್ಯಾಗ ನೋಡ ಮಗಳ, ಈ ಭೀಮಪ್ಪ ನಾಯಕನ ವಂಶ ಕಳ್ಳರ ವಂಶ, ಕಳ್ಳರ ವಂಶ. ಇವ ಮೊದ್ಲು ಸಾಲ್ಯಾಗ ಹೋಗ್ಬೇಕಾಗಿದ್ರೆ ಏನ್ ಮಾಡ್ತಿದ್ದ ಗೊತ್ತಾ? ಮನೆಯಾಗಿನ ಅಕ್ಕಿ ಕದ್ದು ಮಾರಿ ಸಂಧ್ಯಾಗ ಹೋಗಿ ಪುಸು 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 ಅಂತ ಬಿಡಿ ಸತ್ತಿದ್ದ. ಇವ. ದೊಡ್ಡ ಮಗನ್ ಮಾತಾಡೋಕ್ ಬರ್ತಾನೆ. ಆ
ಮತ್ತೆ ನೀ ಏನು ಸಂಭಾವಿಸ್ತೇನೆ? ನೀನ್ ಮನೆಯಾಗಿದ್ದ ಹಣ ಕದ್ದು ತಂದು ಉಸಿ ಆಡ್ತಿದ್ದಿ, ಇಸ್ಪೀಟ್ ಆಡ್ತಿದ್ದಿ, ಇದೆಲ್ಲ ನನಗೆ ಗೊತ್ತಿಲ್ಲ ಅಂತ ಮಾಡಿ ಅಲ್ಲೇ ಲೇ ಮಗನ ಗೋಪಿ.
ಯಪ್ಪ ಯಪ್ಪ,
ಈ ಕಳ್ಳರು ವಂಶ ಸಂಬಂಧ ನಮಗ್ ಬೇಡ. ಇವಳ ಸವಾಸ ಇವಾಗಿಂದಲೇ ಬಿಟ್ಬಿಡು. ನಿನಗೆ ನಾನು ದೊಡ್ಡ ಕೋಟ್ಯಾಧೀಶ್ವರನ ಮಗಳಂತಂದು ಇಡೀ ಊರಿಗೆ ಊಟ ಹಾಕ್ಸಿ ಭರ್ಜರಿಯಾಗಿ ಮದುವೆ ಮಾಡ್ತೀನಿ ಕಣ್ಣ ಮಗನ, ಭರ್ಜರಿಯಾಗಿ ಮದುವೆ ಮಾಡ್ತೀನಿ.
ಮಗಳ, ನೀನ್ ಬೇಜಾರ್ ಮಾಡ್ಕೋಬೇಡ, ನೀ ಏನ್ ಚಿಂತೆ ಮಾಡ್ಕೋಬೇಡ. ನಿನಗೆ ನಾನು ಅಮೇರಿಕಾದಲ್ಲಿ ದೊಡ್ಡ ಡಾಕ್ಟರ್ ಅವ್ನ್ ಇಷ್ಟು ಉದ್ದ ಐತಿ ಮಗಳ ಒಂದು ಡಿಗ್ರಿ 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 ಒಂದು ಇಷ್ಟು ಉದ್ದ ಐತಿ. America America M B B B S M D ಚಮಡಿ comedy ಎಲ್ಲ ಅಂತ ದೊಡ್ಡ ಡಾಕ್ಟರ್ ಕೂಡ ಊರಿಗೆ ತುಂಬಾ ಎಲ್ಲ ಚಕ್ರ ಹಾಕಿ ಭರ್ಜರಿಯಾಗಿ ನಿನ್ ಮದುವೆ ಮಾಡ್ತೀನಿ. ನೀನ್ ಚಿಂತೆ ಮಾಡಕ್ ಹೋಗ್ಬೇಡ ಮಗಳ.
ಮದುವೆ ಡಾಕ್ಟರ್ ಅಂತಂದು. ಏ ದುಂಡಪ್ಪ ನಾಯಕ, ಈ ನಿನ್ನ ಮಗಳ ಮುಖಕ್ಕೆ ಡಾಕ್ಟರ್ ಅಲ್ಲ ಕಂಪೌಂಡರ್ ಸಹ ಸಿಗ್ತಾನಂತ ನೋಡು ಮಗನ. ಹೇ ಮಗನ ಗೋಪಿ, ನಿಂಗೆ ನಾನು ದೊಡ್ಡ ಪ್ರಸಿದ್ಧಿಯಾದ ಹಾಲಿವುಡ್ ಹಾಲಿವುಡ್ ನಲ್ಲಿ ಮಿಂಚಿದಂತ ಸಿನಿಮಾ ನಟಿ ತನ್ನ ಮದುವೆ ಮಾಡ್ತೀನಿ ಕಣ್ಣ ಮಗನ, ಸಿನಿಮಾ ನಟಿ ತನ್ನ ಮದುವೆ ಮಾಡ್ತೀನಿ.
ಯಪ್ಪ ಬ್ಯಾಡೋ ಯಪ್ಪ ಬ್ಯಾಡೋ, ಎಲ್ಲಾ ಕಡೆ ಶೂಟಿಂಗ್ ಮಾಡಿಸ್ಕೊಂಡು ಮದ್ವೆ ಆದ ಕೂಡ್ಲ ಡೈವರ್ಸ್ ಕೂಡ ಸಿನಿಮಾ ನಟಿ ಮಾತ್ರ ಬ್ಯಾಡೋ ಯಪ್ಪ.
ಯಾಕಲ ಮಗನ? ಈ ತಲೆ ಕೆಳಗೆ ಕಾಲ್ ಮೇಲ್ ಮಾಡಿ ಸರ್ಕಸ್ ಮಾಡಿದ್ರು ಸಹಿತ ಇವಳನ್ನು ಮದುವೆಯಾಗಲು ನಾನು ಸುತಾರಾಮ್ ಒಪ್ಪಿಗೆ ಕೊಡುವುದಿಲ್ಲ. ಹಾ, ನಡಿಲ ಮಗನ ಮನೆಗೆ, ನಡಿ ಮನೆಗೆ, ನಡಿ ಮಗನ ಮನೆಗೆ, ಹಾ ಮಗನ ನಡಿಲ.
ಹಾಗಾದ್ರೆ ನಿಮ್ಮ ಅವನ್ ತಂದು ಇತ್ತಲ್ ಮನ್ಯಾಗ ಹೇಳ್ಕೊಂಡು ಹೋಗಿಲ್ಲ ಅವನನ್ನ. ಇದೊಂದು ಬೇರೆ ಕೊಟ್ಟ ಇಲ್ಲಿ ಕೊಟ್ಟು ಹೋಗಾನ ಮಗಳ. ನೀ ಏನ್ ಮಾಡ್ತಿ? ನೀ ಎಲ್ಲಿ ಹೋಗಾಕೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀ ಆ ಗೋಪಿ ಹಿಂದೆ ಹೋಗಾಕೆ ಹೌದಿಲ್ಲ? ನೋಡು, ನೀ ತಿಕ್ಲಾಗ ಹೊಡೆದು ಚಪ್ಪಟ್ಲಾಗ ಹೊಡೆದು ನಾನು ಗೋಪಿ ಕೂಡ ನಿನ್ ಮದುವೆ ಮಾಡೋನಲ್ಲ, ಮದುವೆ ಮಾಡೋನಲ್ಲ, ಮದುವೆ ಮಾಡೋ.